Hi everyone, welcome back to my channel. ಒಂದಾನೊಂದು ಕಾಲದಲ್ಲಿ ಒಂದು ಸುಂದರವಾದ ಊರಿತ್ತು. ಆ ಊರಿನಲ್ಲಿ ಒಂದು ಗೂಳಿಯು ವಾಸಿಸುತ್ತಿತ್ತು. ಅದಕ್ಕೆ ತಿರುಗಾಡುವುದೆಂದರೆ ತುಂಬ ಇಷ್ಟ. ಹಾಗಾಗಿ ಊರಿಡೀ ತಿರುಗಾಡಿಕೊಂಡು ಇರುತ್ತಿತ್ತು. ಹೀಗೆ ಒಂದು ದಿನ ತಿರುಗಾಡಿಕೊಂಡು ಕಾಡಿನ ದಾರಿ ಹಿಡಿಯಿತು. ಕಾಡಿನ ಒಳಗೆಲ್ಲ ತಿರುಗಾಡಿ ಮುಗಿಸಿ ಇನ್ನೇನು ಊರಿಗೆ ಹೋಗುವ ಎಂದು ಬಂದ ದಾರಿಯಲ್ಲಿ ಹೋಗುವ ಎಂದು ಯೋಚಿಸಿದಾಗ ದಾರಿಯೇ ಮರೆತು ಹೋಗಿತ್ತು. ಗೂಳಿಯು ಹಾಗೆ ನಡೆದುಕೊಂಡು ಒಂದು ಕೊಳದ ಬಳಿ ತಲುಪಿತ್ತು. ಗೂಳಿಗೆ ತುಂಬ ಬಾಯಾರಿಕೆಯಾಗಿದ್ದರಿಂದ ಬಾಯಾರಿಕೆ ನೀಗುವವರೆಗೂ ನೀರು ಕುಡಿಯಿತು ಮತ್ತು ಅಲ್ಲಿಯೇ ಇದ್ದ ಹಸಿರು ಹುಲ್ಲುಗಳನ್ನು ತಿಂದಿತು. ಹೊಟ್ಟೆ ತುಂಬಿದ ಖುಷಿಗೆ ಅದು ಜೋರಾಗಿ ಕೂಗಲು ಪ್ರಾರಂಭಿಸಿತು. ಅದೇ ಸಮಯಕ್ಕೆ ಅಲ್ಲಿಯ ಕಾಡಿನ ರಾಜನಾದ ಸಿಂಹನು ನೀರು ಕುಡಿಯಲು ಕೊಳದ ಕಡೆಗೆ ಹೋಗುತ್ತಿತ್ತು. ಸಿಂಹವು ಗೂಳಿಯ ಭಯಂಕರ ಶಬ್ದವನ್ನು ಕೇಳಿಸಿಕೊಂಡಿತು. ಸಿಂಹವು ಯಾವುದೋ ಅಪಾಯಕಾರಿ ಪ್ರಾಣಿ ಕಾಡಿನೊಳಗೆ ಬಂದಿದೆ ಎಂದು ಭಾವಿಸಿತು. ಆದ್ದರಿಂದ ಸಿಂಹವು ನೀರು ಕುಡಿಯದೆ ತನ್ನ ಗುಹೆಯ ಕಡೆಗೆ ಓಡಲಾರಂಭಿಸಿತು. ಸಿಂಹವು ಈ ರೀತಿ ಭಯದಿಂದ ಓಡಿ ಹೋಗುವುದನ್ನು ಎರಡು ನರಿಗಳು ನೋಡಿದವು. ಅವರು ಕಾಡಿನ ರಾಜನಾದಂತಹ ಸಿಂಹದ ಮಂತ್ರಿಯಾಗಬೇಕೆಂದು ಬಯಸಿದ್ದರು. ಸಿಂಹದ ವಿಶ್ವಾಸವನ್ನು ಗೆಲ್ಲಲು ಇದೇ ಸರಿಯಾದ ಸಮಯ ಎಂದು ಅವರು ಭಾವಿಸಿದರು. ಎರಡೂ ನರಿಗಳು ಸಿಂಹದ ಗುಹೆಯ ಬಳಿಗೆ ಹೋಗಿ ಹೀಗೆ ಹೇಳಿದವು.
ನೀವು ಭಯದಿಂದ ಗುಹೆಯ ಕಡೆಗೆ ಬರುತ್ತಿರುವುದನ್ನು ನಾವು ನೋಡಿದ್ದೇವೆ. ನೀವು ಭಯಪಡುತ್ತಿದ್ದ ಶಬ್ದವು ಗೂಳಿಯ ಶಬ್ದವಾಗಿದೆ. ನೀವು ಬಯಸಿದರೆ ನಾವು ಅವನನ್ನು ನಿಮ್ಮ ಬಳಿಗೆ ಕರೆದುಕೊಂಡು ಬರುತ್ತೇವೆ.
ಎಂದು ಹೇಳಿದವು. ಈ ಮಾತಿಗೆ ಸಿಂಹವು ಒಪ್ಪಿಗೆಯನ್ನು ನೀಡಿತು. ಸಿಂಹದ ಅನುಮತಿಯನ್ನು ಪಡೆದ ನರಿಗಳು ಗೂಳಿಯ ಬಳಿಗೆ ಹೋದವು. ಅಲ್ಲಿಗೆ ಹೋಗಿ ಗೂಳಿಯ ಬಳಿಯಲ್ಲಿ ಕಾಡಿನ ರಾಜನಾದ ಸಿಂಹನು ನಿನ್ನನ್ನು ಭೇಟಿಯಾಗಬೇಕು ಎಂದು ಹೇಳಿದ್ದಾರೆ ಎಂದು ಹೇಳಿ ಗೂಳಿಯನ್ನು ಸಿಂಹದ ಬಳಿಗೆ ಕರೆದುಕೊಂಡು ಬಂದವು.
ಗೂಳಿಯು ಸಿಂಹವನ್ನು ಭೇಟಿಯಾಯಿತು. ಸ್ವಲ್ಪ ಸಮಯದ ನಂತರ ಸಿಂಹ ಮತ್ತು ಗೂಳಿ ಬಹಳ ಒಳ್ಳೆಯ ಸ್ನೇಹಿತರಾದರು. ಸಿಂಹವು ಗೂಳಿಯನ್ನು ತನ್ನ ಸಲಹೆಗಾರನನ್ನಾಗಿ ತೆಗೆದುಕೊಂಡಿತು. ಇದನ್ನು ತಿಳಿದ ನರಿಗಳಿಬ್ಬರು ತಾವು ಅಂದುಕೊಂಡಿದ್ದು ಆಗಲಿಲ್ಲ, ಮಂತ್ರಿಯಾಗಬೇಕೆಂಬ ಕನಸು ನನಸಾಗಲಿಲ್ಲ ಎಂಬ ಕಾರಣದಿಂದ ಇವರಿಬ್ಬರ ಸ್ನೇಹದ ಬಗ್ಗೆ ಹೊಟ್ಟೆಕಿಚ್ಚು ಮೂಡಿತು. ನರಿಗಳೆರಡೂ ಒಂದು ಉಪಾಯವನ್ನು ಕಂಡುಹಿಡಿದವು. ನಂತರ ಸಿಂಹದ ಬಳಿಗೆ ಹೋದವು. ನರಿಗಳು ಸಿಂಹದ ಬಳಿಯಲ್ಲಿ ಹೇಳಿದವು,
ಗೂಳಿಯು ನಿಮ್ಮೊಂದಿಗೆ ಸ್ನೇಹದಿಂದ ವರ್ತಿಸುತ್ತಿದೆ ಅಲ್ಲವೇ? ಆದರೆ ಅದು ತನ್ನ ಎರಡು ಕೊಂಬುಗಳಿಂದ ನಿನ್ನನ್ನು ಕೊಂದು ಕಾಡಿನ ರಾಜನಾಗಬೇಕೆಂದು ಬಯಸುತ್ತಿದೆ. ನಾವು ಅದರ ಬಾಯಿಂದಲೇ ಕೇಳಿಸಿಕೊಂಡಿದ್ದೇವೆ.
ಎಂದು ಹೇಳಿದವು. ಆದರೆ ಸಿಂಹವು ಹೇಳಿತು,
ಇಲ್ಲ, ಗೂಳಿಯು ಖಂಡಿತ ಆ ಥರ ಭಾವಿಸಲು ಸಾಧ್ಯವೇ ಇಲ್ಲ. ನೀವು ತಪ್ಪು ತಿಳಿದುಕೊಂಡಿರಬೇಕು.
ಆದರೆ ನರಿಗಳ ಬಣ್ಣ ಬಣ್ಣದ ಮಾತುಗಳಿಂದ ಸಿಂಹವು ಅದೇ ರೀತಿ ಭಾವಿಸಲು ಪ್ರಾರಂಭಿಸಿತು. ನಂತರ ಎರಡೂ ನರಿಗಳು ಗೂಳಿಯ ಬಳಿಗೆ ಹೋದವು. ಗೂಳಿಯ ಬಳಿಯಲ್ಲಿ ಹೇಳಿದವು,
ಸಿಂಹವು ನಿನ್ನೊಂದಿಗೆ ಸ್ನೇಹದಿಂದ ವರ್ತಿಸುತ್ತಿದೆ, ಆದರೆ ಅದರ ಮನಸ್ಸಿನಲ್ಲಿ ಬೇರೆಯೇ ಯೋಚನೆ ಇದೆ. ಅದೇನೆಂದರೆ, ಅವನಿಗೆ ಅವಕಾಶ ಸಿಕ್ಕರೆ ನಿನ್ನನ್ನು ಕೊಂದು ತಿನ್ನುತ್ತಾನೆ. ನಾವು ನಮ್ಮ ಕಿವಿಯಾರೆ ಕೇಳಿಸಿಕೊಂಡಿದ್ದೇವೆ ಸಿಂಹವು ಈ ರೀತಿ ಮಾತನಾಡುವುದನ್ನು.
ಎಂದು ಹೇಳಿದವು. ಇದನ್ನು ಕೇಳಿಸಿಕೊಂಡ ಗೂಳಿಯು ತುಂಬ ಕೋಪಗೊಂಡು ಸಿಂಹವನ್ನು ಭೇಟಿಯಾಗಲು ಹೋಯಿತು. ಆದರೆ ನರಿಗಳು ಮುಂಚಿತವಾಗಿಯೇ ಸಿಂಹದ ಬಳಿಗೆ ಹೋಗಿ ಗೂಳಿ ನಿನ್ನನ್ನು ಕೊಲ್ಲಲು ಬರುತ್ತಿದೆ ಎಂದು ಹೇಳಿತು. ಗೂಳಿ ಕೋಪದಿಂದ ಬರುವುದನ್ನು ನೋಡಿದ ಸಿಂಹವು ನರಿಯ ಮಾತು ನಿಜವೆಂದು ತಿಳಿದು ಗೂಳಿಯ ಮೇಲೆ ದಾಳಿ ಮಾಡಿತು. ಗೂಳಿಯು ಕೂಡ ಸಿಂಹದ ಮೇಲೆ ದಾಳಿ ಮಾಡಿತು. ಇಬ್ಬರು ತಮ್ಮ ತಮ್ಮಲ್ಲೇ ಜಗಳವಾಡಿದರು. ಕೊನೆಗೆ ಸಿಂಹವು ಗೂಳಿಯನ್ನು ಕೊಂದಿತು. ನಂತರ ಆ ನರಿಗಳು ಸಿಂಹದ ಜೊತೆಯಲ್ಲಿಯೇ ಇದ್ದವು. ಮೋಸದಿಂದ ಗೂಳಿಯನ್ನು ಸಾಯಿಸಿ ಒಳ್ಳೆಯವರಂತೆ ಸಿಂಹದ ಜೊತೆ ಸಲಹೆಗಾರರಾಗಿ ಇದ್ದವು.
ಈ ಕಥೆಯಿಂದ ನಮಗೆ ತಿಳಿದು ಬರುವುದೇನೆಂದರೆ, ಇತರರು ಹೇಳಿದ ಮಾತನ್ನು ಕೇಳಿ ನಾವು ಯಾವತ್ತೂ ನಮ್ಮ ಸ್ನೇಹವನ್ನು ಅನುಮಾನಿಸಬಾರದು. ಧನ್ಯವಾದಗಳು.